ಹಾಯ್, ಹಲೋ, ನಮಸ್ತೆ ಆತ್ಮೀಯ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to Hemanth Kannadiga YouTube channel. ಆತ್ಮೀಯರೇ, ರಿಸರ್ವೇಷನ್ ಮುಗೀತು, ನೋಟಿಫಿಕೇಷನ್ ಸ್ಟಾರ್ಟ್ ಆಯಿತು. ಅದರಲ್ಲೂ ಈಗ ಟ್ರೆಂಡಿಂಗಲ್ಲಿರುವಂತಹ ನೋಟಿಫಿಕೇಷನ್ ಯಾವುದಪ್ಪ ಅಂತ ಹೇಳಿದ್ರೆ TET, TET, GPSTR, HSTR, PSTR, FDA, SDA, Group C, PSI, PC ಎಲ್ಲ ರೀತಿಯಾಗಿರುವಂತಹ ಪರೀಕ್ಷೆಗಳಿಗೆ ನೋಟಿಫಿಕೇಷನ್ ಆಗುವಂತಹ ತರಾತುರಿಯಲ್ಲಿ ಸರ್ಕಾರ ನಿಂತಿದೆ. ಸೊ ಈ ಸಂದರ್ಭದಲ್ಲಿ ತಾವುಗಳು ಓದಲಿಕ್ಕೆ ರೆಡಿ ಇದ್ದೀರಾ ಅಥವಾ ಓದಿದ್ದೀರಾ ಅಥವಾ ಎಕ್ಸಾಮ್ ಬರಲಿಕ್ಕೆ ರೆಡಿ ಇದ್ದೀರಾ? ಫೀಲ್ಡ್ ಸೆಟ್ ಆಗಿದೆ, ಬೌಲರ್ ಕೂಡ ರೆಡಿ ಆಗಿದ್ದಾರೆ, ಬ್ಯಾಟಿಂಗ್ ಮಾಡೋಕ್ಕೆ ನೀವು ರೆಡಿ ಇದ್ದೀರಾ ಅನ್ನೋದನ್ನು ಪ್ರೂವ್ ಮಾಡುವಂತಹ ಸನ್ನಿವೇಶ ಬಂದಿದೆ. ಸೊ ನಾನು ನಿಮ್ಮ ಡಾಕ್ಟರ್ ಹೇಮಂತ್ ಎಸ್ ಕರ್ಜಗಿ, ಕನ್ನಡ ಉಪನ್ಯಾಸಕರು, ಧಾರವಾಡದಿಂದ. ಸೊ ಮುಂಬರುವಂತಹ TET ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಸೊ ಏನು ಓದಬೇಕು, ಹೇಗೆ ಓದಬೇಕು, ಎಷ್ಟು ಓದಬೇಕು ಎಂಬಂತಹ ಸಂಪೂರ್ಣವಾದ ವಿವರಣೆಯೊಂದಿಗೆ ಇವತ್ತಿನ ತರಗತಿಯಲ್ಲಿ ನಿಮ್ಮ ಮುಂದೆ ಬಂದಿದ್ದೀನಿ. So get ready for TET notification 2025. TET pass ಮಾಡಿಕೊಂಡು, CET pass ಮಾಡಿಕೊಂಡು ಈ ವರ್ಷ ಜಾಬ್ ನಂದೇ ಅನ್ನೋ ಥರ ನೀವು ಇರಬೇಕು. ಹಾಗಿದ್ರೆ ಎಷ್ಟನ್ನು ಓದಬೇಕು TETಗೆ, ಏನನ್ನು ಓದಬೇಕು, ಯಾಕೆ ಓದಬೇಕು? ಸೊ ಎಲ್ಲ ರೀತಿಯಾಗಿರುವಂತಹ ಮಾಹಿತಿನ ಹೇಮಂತ್ ಕನ್ನಡಿಗ ಅನ್ನುವಂತಹ ಯೂಟ್ಯೂಬ್ ಚಾನಲಲ್ಲಿ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, welcome to Hemanth Kannadiga YouTube channel. So ನಮ್ಮ ಇನ್ಸ್ಟಾಗ್ರಾಮ್ ID Hemanth Kannadiga, so ನಮ್ಮ ಯೂಟ್ಯೂಬ್ ಚಾನಲ್ ಹೇಮಂತ್ ಕನ್ನಡಿಗ. ಸೊ ಸಾಧ್ಯವಾದರೆ ಮೊದಲ ಬಾರಿಗೆ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಅನ್ನುವಂಥ ಮಾತನ್ನು ತಿಳಿಸಿ ಸೊ ತರಗತಿನ ಆರಂಭ ಮಾಡೋಣ. TETಯಲ್ಲಿ ಏನು ಓದಬೇಕು? ಸೊ ಈ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಹೇಗಂತ ಹೇಳಿದ್ರೆ ಏನು ಓದಬೇಕು ಅನ್ನೋದಕ್ಕಿಂತ ಏನು ಓದಬಾರ್ದು ಅನ್ನುವಂಥದ್ದು ಗೊತ್ತಿರಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳು ಹೆಂಗಪ್ಪ ಅಂದ್ರೆ ಏನು ಓದಬೇಕು ಅನ್ನೋದಕ್ಕಿಂತ ಏನು ಓದಬಾರ್ದು ಅನ್ನುವಂಥ ಮಾಹಿತಿ ಇರಬೇಕು. ಇಲ್ಲಿ ಮುಖ್ಯವಾಗಿ TET ಪರೀಕ್ಷೆಗೆ ಸಂಬಂಧಪಟ್ಟಂತೆ ತಾವುಗಳೆಲ್ಲರೂ ಕೂಡ ವಿಚಾರ ಮಾಡಬೇಕಾಗಿದೆ ಏನಪ್ಪ ಅಂದರೆ ಏನು TET ಅಂದರೆ ಗೊತ್ತಿರಬೇಕು. ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ಕರಿತೀವಿ, ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಕರಿತೀವಿ. ಹಾಗಾದ್ರೆ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ಕರಿತೀವಿ. ಈ ಪರೀಕ್ಷೆಯನ್ನು ಕರ್ನಾಟಕ ಸರ್ಕಾರದವರು ಮಾಡ್ತಾರೆ. ಸೊ ಕರ್ನಾಟಕ ಸರ್ಕಾರದಿಂದ ಶಾಲಾ ಶಿಕ್ಷಣ ಇಲಾಖೆ ಕಡೆಯಿಂದ ಈ ಒಂದು ಟೆಸ್ಟನ್ನು ಕಂಡಕ್ಟ್ ಮಾಡಲಾಗ್ತದೆ. ಸೊ ಶಿಕ್ಷಕರಾಗುವ ಆಕಾಂಕ್ಷಿಗಳಿಗೆ ಅವರ ಒಂದು ಸಾಮರ್ಥ್ಯವನ್ನು ಪರೀಕ್ಷೆ ಮಾಡುವಂತಹ ಟೆಸ್ಟ್ ಈ TET ಅಂತ ಕರಿತೀವಿ. ಸೊ ಈ ಪರೀಕ್ಷೆ ಮೂಲಕ ಅಭ್ಯರ್ಥಿಗಳು ರಾಜ್ಯ ಸರ್ಕಾರದ ಅನುದಾನಿತ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಖಾಸಗಿ ಶಾಲೆಗಳಲ್ಲಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಬೇಕಪ್ಪ ಅಂತ ಹೇಳಿದ್ರೆ D.Ed ಮತ್ತು B.Ed ಪದವಿಯೊಂದಿಗೆ TETನೂ ಕೂಡ ಪಾಸ್ ಮಾಡ್ಕೋಬೇಕು ಅನ್ನುವಂತಹ ನಿಯಮವನ್ನು ಜಾರಿಗೆ ತಂದಿದ್ದಾರೆ. ಇಲ್ಲಿ ಮೇನ್ಲಿ ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಅದು ಈ ವರ್ಷದ ಪರೀಕ್ಷೆ ಯಾಕೆ ತುಂಬ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಇದೆ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ನವರು ಈ ಒಂದು ಇತ್ತೀಚೆಗೆ ಮೊನ್ನೆ ಒಂದು ತೀರ್ಪಾಗಿದೆ, ಒಂದು ಜಡ್ಜ್ಮೆಂಟ್ ಆಗಿದೆ. ಆ ಜಡ್ಜ್ಮೆಂಟಲ್ಲಿ ಹೇಳಿರೋದು ಏನಪ್ಪ ಅಂತ ಹೇಳಿದ್ರೆ, ಸೊ TET ಪರೀಕ್ಷೆಯನ್ನು ಕಂಪಲ್ಸರಿ ಪ್ರತಿಯೊಬ್ಬರು ಪಾಸ್ ಮಾಡ್ಕೊಳ್ಳೇಬೇಕು ಅನ್ನುವಂಥದ್ದು. ಸರ್ಕಾರಿ ಶಾಲೆ ಆಗಿರಲಿ, ಖಾಸಗಿ ಶಾಲೆ ಆಗಿರಲಿ, ಅನುದಾನಿತ ಶಾಲೆಯಲ್ಲಿ ಸೇವೆ ಮಾಡುತ್ತಿರುವಂಥವ್ರು, ಸೇವೆ ಮಾಡಬೇಕು ಅನ್ನುವಂಥವ್ರು TET ಪರೀಕ್ಷೆಯನ್ನು ಪಾಸ್ ಮಾಡಿಕೊಳ್ಳೇಬೇಕು. ಅದರಲ್ಲೂ ಈಗಾಗಲೇ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವಂಥವ್ರು, 5 ವರ್ಷಕ್ಕಿಂತ ಹೆಚ್ಚಿಗೆ ಸರ್ವಿಸ್ ಇರುವಂಥವ್ರು ಈ ಪರೀಕ್ಷೆಯನ್ನು ಪಾಸ್ ಮಾಡಿಕೊಳ್ಳೇಬೇಕು ಅನ್ನುವಂತಹ ನಿಯಮವನ್ನು ಮಾಡಿದ್ದಾರೆ. ಅದರಲ್ಲೂ ಈ ವರ್ಷದಿಂದ CBT ಅಂತ ಮಾಡಿದ್ದಾರೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ ಮಾಡಿದ್ದಾರೆ. ನೀವು ಕಂಪ್ಯೂಟರ್ಲಿ ಪರೀಕ್ಷೆಯನ್ನು ಬರೀಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಕೊಡ್ತಾ ಹೋಗ್ತೀನಿ. ಸೊ TET ಯಾಕೆ ಮುಖ್ಯ ಅಂತ ಹೇಳಿದ್ರೆ, ಇದು ಶಿಕ್ಷಕರ ಅರ್ಹತೆ ಅಥವಾ ಶಿಕ್ಷಕರ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡುವಂಥದ್ದು. ಸೊ ಶಿಕ್ಷಕರಾಗಿ ನೇಮಕಾತಿಯನ್ನು ಹೊಂದಬೇಕಂತ ಹೇಳಿದ್ರೆ ಈ TET ಪರೀಕ್ಷೆಯನ್ನು ಪಾಸ್ ಮಾಡಬೇಕು ಅನ್ನುವಂತಹ ನಿಯಮವನ್ನು 2009ರ ಶಿಕ್ಷಣ ಹಕ್ಕು ಕಾಯ್ದೆ ಅಡಿಯಲ್ಲಿ ಇದನ್ನು ಜಾರಿಗೆ ತರಲಾಗೈತೆ. ಸೊ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಾಗೈತೆ. ಶಿಕ್ಷಣದ ಹಕ್ಕು ಕಾಯ್ದೆ 2009ರಲ್ಲಿ ಏನು ಹೇಳ್ತಾರಪ್ಪ ಅಂತ ಹೇಳಿದ್ರೆ, ಎಲ್ಲ ಮಕ್ಕಳಿಗೂ, ಅದರಲ್ಲೂ 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಕೊಡಲೇಬೇಕು ಅನ್ನುವಂಥ ನಿಯಮವನ್ನು ಜಾರಿಗೆ ತರ್ತಾರೆ. ಈ ನಿಯಮಕ್ಕೆ ಅನುಗುಣವಾಗಿ ಪ್ರತಿಯೊಂದು ಶಾಲೆಯಲ್ಲಿಯೂ ಕೂಡ ವಿದ್ಯಾರ್ಥಿಗಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಕೊಡಲೇಬೇಕು ಅನ್ನುವಂತಹ ನಿಯಮವನ್ನು ಕಡ್ಡಾಯ ಮಾಡಲಾಗಿದೆ. ನಿಮಗೆಲ್ಲ ಗೊತ್ತಿದೆ, ಸಂವಿಧಾನದಲ್ಲಿ 21ನೇ ವಿಧಿ ಇದೆ. ಆ 21ನೇ ವಿಧಿಯಲ್ಲಿ 21ನೇ ಎ ವಿಧಿ, ಉಪವಿಧಿ ಎ ಅನ್ನುವಂಥದ್ದು ಏನು ಹೇಳ್ತದಪ್ಪ ಅಂತ ಹೇಳಿದ್ರೆ, 6ರಿಂದ 14 ವರ್ಷ ವಯಸ್ಸಿನ ಎಲ್ಲ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ನೀಡಬೇಕು ಅನ್ನುವಂತಹ ನಿಯಮವನ್ನು ತಿಳಿಸ್ತದೆ. ನಿಮಗೆಲ್ಲ ಇದು ಗೊತ್ತೇ ಇದೆ. ಆಮೇಲೆ ಶಾಲೆಗಳಲ್ಲಿ ನಿಮಗೆ ಮೊಟ್ಟೆ ಕೊಡುವಂಥದ್ದು, ಶೇಂಗಾ ಚಕ್ಕಿ ಕೊಡುವಂಥದ್ದು, ಬಾಳೆಹಣ್ಣು ಕೊಡುವಂಥದ್ದು, ಈ ನಿಯಮಗಳೆಲ್ಲವೂ ಕೂಡ ಜಾರಿಗೆ ಬಂದಿದೆ. ಮುಂದಿನ ವರ್ಷದಿಂದ ಉಚಿತವಾದ ನೋಟ್ಬುಕ್ಗಳನ್ನು ಕೂಡ ಕೊಡ್ತೀವಿ ಅನ್ನುವಂತಹ ನಿಯಮವನ್ನು ಮೊನ್ನೆ ಸರ್ಕಾರ ಮಾಡಿದೆ. ಇದು ನಿಮಗೆ ಗಮನಕ್ಕಿರಲಿ. ಹಂಗಾರೆ ಪ್ರತಿ ಮಗುವಿಗೆ ಶಿಕ್ಷಣವನ್ನು ಕೊಡುವಂಥದ್ದು ಮೂಲಭೂತ ಹಕ್ಕು ಅನ್ನುವಂಥದ್ದನ್ನು ಈಗಾಗಲೇ ನಮ್ಮ ಸರ್ಕಾರ ಅಥವಾ ನಮ್ಮ ಸಂವಿಧಾನದಲ್ಲಿ ಇದನ್ನು ಸೇರ್ಪಡೆ ಮಾಡಲಾಗಿದೆ. ಸ್ನೇಹಿತರೆ, ಸ್ವಲ್ಪ ಮುಂದುವರೆದು ನಾವು ಚರ್ಚೆ ಮಾಡೋದಾದರೆ, 2009ರ ಶಿಕ್ಷಣ ಹಕ್ಕು ಕಾಯ್ದೆಯಲ್ಲಿ ಪ್ರಮುಖವಾಗಿ ಏನು ಹೇಳತ್ತಾರಪ್ಪ ಅಂದ್ರೆ, ಸೊ ಶಿಕ್ಷಣ ಅನ್ನುವಂಥದ್ದು ಮೂಲಭೂತ ಹಕ್ಕು, that is very important. ಇದೊಂದು ನಮ್ಮ ಫಂಡಮೆಂಟಲ್ ರೈಟ್ಸ್ ಅನ್ನುವಂತಹ ಅರ್ಥದಲ್ಲಿ ಇದನ್ನು ತಿಳಿಸಿದ್ದಾರೆ. ಹಂಗಾರೆ ಈ ಕಾಯ್ದೆ ಏನು ಹೇಳುತ್ತೆ, ಮತ್ತೆ ಅದನ್ನು ಹೇಳಬೇಕಾಗುತ್ತೆ. 6ರಿಂದ 14 ವರ್ಷ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡಬೇಕು. ಹಂಗಾರೆ ಖಾಸಗಿ ಶಾಲೆಗಳಲ್ಲಿ ಇದರ ಪಾತ್ರ ತುಂಬ ಮುಖ್ಯವಾಗಿದೆ. ಏನಪ್ಪ ಅಂದ್ರೆ, ಸೊ ಅರ್ಹ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ 25% ಮೀಸಲು ರಿಸರ್ವೇಷನ್ ಆಗಿ ಇಡಲೇಬೇಕು. ಸೊ ಯಾವುದೇ ರೀತಿಯಾಗಿರುವಂತಹ ಶುಲ್ಕವನ್ನು ತೆಗೆದುಕೊಳ್ಳಬಾರ್ದು ಅನ್ನುವಂತಹ ನಿಯಮವನ್ನು ಕೂಡ ಸರ್ಕಾರ ಮಾಡಿದೆ. ಹಂಗಾರೆ ಯಾವುದೇ ದೇಣಿಗೆ ಅಥವಾ ಯಾವುದೇ ರೀತಿಯಾಗಿರುವಂತಹ ಶುಲ್ಕ, ಕ್ಯಾಪಿಟೇಷನ್ ಶುಲ್ಕ ಅನ್ನುವಂಥದ್ದನ್ನು ಯಾವುದನ್ನು ಕೂಡ ತೆಗೆದುಕೊಳ್ಳಬಾರದು ಅನ್ನುವಂತಹ ನಿಯಮವನ್ನು ಕೂಡ ಸರ್ಕಾರ ಮಾಡಿದೆ. ಜೊತೆಗೆ ಮುಂದುವರೆದು ಮಾಡಿರುವಂತಹ ನಿಯಮಗಳು ಏನಪ್ಪ ಅಂತ ಹೇಳಿದೆ ಅಂದರೆ, ಯಾವುದೇ ರೀತಿಯಿಂದಲೂ ಕೂಡ ಯಾವುದೇ ಒಂದು ವಯಸ್ಸಿನ ಹಿಂದೆ ಮುಂದೆ ಎಡಕ ಬಲಕ ಅಂದ್ರೆ ಯಾವುದೇ ರೀತಿಯಾಗಿರುವಂತಹ ವಯಸ್ಸಿನ ಮಕ್ಕಳನ್ನು ಶಾಲೆಯಿಂದ ಹೊರ ಹಾಕೋಂಗಿಲ್ಲ. ಮತ್ತಂದರೆ 1ರಿಂದ 7ನೇ ತರಗತಿ ಅಥವಾ 8ನೇ ತರಗತಿ ನೋಡ್ರಿ, ಸಾರಿ, 5ನೇ ತರಗತಿಯಿಂದ 8ನೇ ತರಗತಿಲಿ ನಿಯಮಿತ ಪರೀಕ್ಷೆಯನ್ನು ನಡೆಸಬೇಕು. ಯಾವುದೇ ಮಕ್ಕಳನ್ನು ಅನುತ್ತೀರ್ಣಗೊಳಿಸಬಾರ್ದು ಅನ್ನುವಂತಹ ನಿಯಮನೂ ಕೂಡ ಐತೆ. ಪ್ರಾಥಮಿಕ ಶಾಲೆಯವರೆಗೆ ಯಾವುದೇ ಮಗುವನ್ನು ಹೊರಹಾಕಲಾಗುವುದಿಲ್ಲ. ಜೊತೆಗೆ ಯಾವುದೇ ಬೋರ್ಡ್ ಪರೀಕ್ಷೆಯಲ್ಲಿ ಫೇಲ್ ಮಾಡೋಂಗಿಲ್ಲ, ಅನುತ್ತೀರ್ಣರಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಕೂಡ ಶಾಲೆಯಲ್ಲಿರುವಂತಹ ಶಿಕ್ಷಕರದು ಅನ್ನುವಂತಹ ನಿಯಮವನ್ನು ಕಡ್ಡಾಯವಾಗಿ ಮಾಡಲಾಗೈತೆ. ಹಂಗಾರೆ ಶಾಲೆಯನ್ನು ನಿರ್ವಹಣೆ ಮಾಡಲಿಕ್ಕೆ SDMC ಅನ್ನುವಂಥದ್ದನ್ನು ನೇಮಕಾತಿ ಮಾಡಲಾಗೈತೆ, ಸ್ಕೂಲ್ ಡೆವಲಪ್ಮೆಂಟ್ ಮ್ಯಾನೇಜ್ಮೆಂಟ್ ಕಮಿಟಿ ಅಂತೇಳಿ. ಶಾಲೆಯಲ್ಲಿರುವಂತಹ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಮತ್ತು SDMC ಅವರು ಸೇರಿಕೊಂಡು ಶಾಲೆಯನ್ನು ಉನ್ನತೀಕರಿಸಬೇಕು ಅನ್ನುವಂಥದ್ದನ್ನು ನಿಯಮವನ್ನು ಹೇಳಲಾಗೈತೆ. ಹಂಗಾರೆ ಒಂದು ವೇಳೆ ಏನಾದರೂ ಮುಂದಿನ ತರಗತಿಗೆ ಹೋಗಬೇಕಾದಾಗ ಹಿಂದಿನ ತರಗತಿಯ ವಿಷಯಗಳಲ್ಲಿ ಮಗು ಕಲಿಕೆಯಲ್ಲಿ ಏನಾದರೂ ಹಿಂದೆ ಉಳಿದಿತ್ತು ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಪೂರಕ ಶಿಕ್ಷಣವನ್ನು ನೀಡಬೇಕು ಮಗುವಿಗೆ ಅನ್ನುವಂತಹ ನಿಯಮವನ್ನು ಕೂಡ ಆ ಒಂದು ಕಾಯ್ದೆಯಲ್ಲಿ ತಿಳಿಸಲಾಗಿದೆ. ಹಂಗಾರೆ ಮುಂದುವರೆದು ಸ್ವಲ್ಪ ನಾವು ಇದ್ರ ಬಗ್ಗೆ ವಿಚಾರ ಮಾಡೋಕ್ಕೆ ಇನ್ನೊಂದು ಸ್ವಲ್ಪ ವಿಚಾರ ಮಾಡೋದೇನಪ್ಪ ಅಂತ ಹೇಳಿದ್ರೆ, ಈ ಶಿಕ್ಷಕರ ಅರ್ಹತಾ ಪರೀಕ್ಷೆ ಹೇಗಿರ್ತದೆ, ಪೇಪರ್ 1 ಪೇಪರ್ 2 ಅಂತಿರ್ತದೆ. ಅದ್ರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿ ಮುಂದಿನ ಸ್ಲೈಡಲ್ಲಿ ಐತೆ. ಇಲ್ಲಿ ಏನಿದೆಪ್ಪ ಅಂದ್ರೆ ಅರ್ಹತಾ ಅಂಕಗಳು ಅಂತಿದೆ. ಅಂದ್ರೆ ಪ್ರತಿಯೊಂದು ಎರಡು ಪತ್ರಿಕೆಗಳು 150 ಅಂಕ 150 ಅಂಕಗಳ ಒಳಗೊಂಡಿರ್ತದೆ. ಈ 150 ಅಂಕಗಳಲ್ಲಿ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು ಅಥವಾ ಅಭ್ಯರ್ಥಿಗಳು ಪ್ರತಿಶತ 60% ಅಂದ್ರೆ 150ಕ್ಕೆ 90 ಅಂಕಗಳನ್ನು ತೆಗೆದುಕೊಂಡ್ರೆ eligible. So SC, ST, OBC ಮತ್ತು ಯೋಜನಾ ನಿರಾಶ್ರಿತರು ಅಂತ ಬರ್ತಾರೆ. ಆ ವಿದ್ಯಾರ್ಥಿಗಳು 150ಕ್ಕೆ 83 ಅಂಕಗಳನ್ನು ತೆಗೆದುಕೊಂಡ್ರೆ ಎಲಿಜಿಬಲ್ ಆಗ್ತಾರೆ ಅನ್ನುವಂತಹ ನಿಯಮವನ್ನು ಮಾಡಲಾಗೈತೆ. ಇಲ್ಲಿ ಸ್ವಲ್ಪ ಗಮನಿಸಬೇಕು. ಸೊ ಯಾವುದೇ ರೀತಿಯಾಗಿರುವ ಶಿಕ್ಷಕರ ಹುದ್ದೆಯನ್ನು ನೀವು ಅಲಂಕರಿಸಬೇಕಂತ ಹೇಳಿದ್ರೆ TET ಪರೀಕ್ಷೆಯನ್ನು ಪಾಸ್ ಮಾಡಿರಲೇಬೇಕು. 2014ರಲ್ಲಿ ಇಂಪ್ಲಿಮೆಂಟ್ ಆಗಿರುವಂತಹ ಈ TET ಅನ್ನುವಂತಹ ಪರೀಕ್ಷೆ ಇದೆಯಲ್ಲ ಸ್ನೇಹಿತರೆ, ಇದು ಮೊದಲ ಬಾರಿಗೆ 7 ವರ್ಷ ವ್ಯಾಲಿಡಿಟಿ ಅನ್ನುವಂತಹ ನಿಯಮವನ್ನು ಮಾಡಿದ್ರು. ಈಗ ಆ ನಿಯಮವನ್ನು ತೆಗೆದು ಜೀವಿತಾವಧಿವರೆಗೂ ಈ TET ಪರೀಕ್ಷೆಯ ಪಾಸ್ ಆಗಿರುವಂತಹ ಸರ್ಟಿಫಿಕೇಟನ್ನು ವ್ಯಾಲಿಡಿಟಿಯನ್ನು ಹೆಚ್ಚು ಮಾಡಲಾಗಿದೆ ಅನ್ನುವಂಥದ್ದು ಕೂಡ ತಮ್ಮ ಗಮನಕ್ಕೆ ಇರಲಿ. ಹಾಗಿದ್ರೆ ಪೇಪರ್ಗಳೆಲ್ಲ ಹೇಗಿರ್ತದೆ ಅನ್ನೋ ಪತ್ರಿಕೆಗಳು ಎರಡು ಇರ್ತದೆ ಅನ್ನುವಂಥ ಮಾತನ್ನು ನಾನು ಈಗಾಗಲೇ ಹೇಳಿದೆ. ಸೊ ಅಭ್ಯರ್ಥಿಗಳು ಎರಡೂ ಪತ್ರಿಕೆಯನ್ನು ಪಾಸ್ ಮಾಡುವಂಥವರಾಗಿರಬೇಕು. ಪೇಪರ್ 1 ಪ್ರಾಥಮಿಕ ಶಿಕ್ಷಣ, ಪೇಪರ್ 2 ಇದು ಅದರಲ್ಲೂ 1ರಿಂದ 5ನೇ ತರಗತಿಯವರೆಗೆ ಕಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕರಿಗಾಗಿ, ಎರಡನೇದು ಪೇಪರ್ 2 ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರಿಗಾಗಿ. ಹಂಗಾರೆ ಇಲ್ಲಿ 1ರಿಂದ 5, 6ರಿಂದ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವ ಶಿಕ್ಷಕರಿಗೆ ನಡೆಸುವಂತಹ ಪರೀಕ್ಷೆ ಇದಾಗಿರುತ್ತದೆ. ಹಂಗಾರೆ ಸ್ವಲ್ಪ ಮುಂದಕ್ಕೆ ಹೋಗೋಣ.
ಇಲ್ಲಿ ಅರ್ಜಿ ಸಲ್ಲಿಸುವುದು ಹೇಗೆ ಅನ್ನುವಂಥದ್ದೈತೆ. ಇನ್ನೇನು ಇವತ್ತೇ ನೋಟಿಫಿಕೇಷನ್ ಆಗ್ಬೋದು, ನಾಳೆ ನೋಟಿಫಿಕೇಷನ್ ಆಗ್ಬೋದು, ನಾಡಿದ್ದೇ ನೋಟಿಫಿಕೇಷನ್ ಆಗ್ಬೋದು. ನೋಟಿಫಿಕೇಷನ್ ಆಯಿತು ಅಂತ ಹೇಳಿದ್ರೆ ಒಂದು ವೆಬ್ಸೈಟನ್ನು ಬಿಡುಗಡೆ ಮಾಡ್ತಾರೆ. ಆ ವೆಬ್ಸೈಟಿಗೆ ಹೋಗಿಬಿಟ್ಟು ನೀವೇನು ಮಾಡಬೇಕು, ಅಧಿಸೂಚನೆಯನ್ನು ಬಿಡುಗಡೆಯಾದಾಗ ಸಂಬಂಧಪಟ್ಟಂತಹ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಜೊತೆಗೆ ಅರ್ಜಿ ನಮೂನೆಯಲ್ಲಿ ಕೇಳಲಾದ ಎಲ್ಲ ವಿವರಗಳನ್ನು ಭರ್ತಿ ಮಾಡಬೇಕು. ಸೊ ಅವರು ಕೇಳಿರುವಂತಹ ಅಗತ್ಯವಾದ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಅರ್ಜಿ ಶುಲ್ಕ ಇಟ್ಟಿರ್ತಾರೆ, ಆ ಅರ್ಜಿ ಶುಲ್ಕವನ್ನು ಪಾವತಿ ಮಾಡಬೇಕು. ಜೊತೆ ಜೊತೆಗೆ ಈ ಎಲ್ಲ ಪ್ರೊಸೆಸ್ ಮುಗಿದಾದ್ಮೇಲೆ ಅರ್ಜಿ ಫಾರಮನ್ನು ಡೌನ್ಲೋಡ್ ಮಾಡಿ ನಿಮ್ಮ ಹತ್ರ ಇಟ್ಕೋಬೇಕು. ಫರ್ದರ್ ಮುಂದಿನ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತೊಂದು ಮುಗಿದೊಂದಕ್ಕೆ ಅದು ನೆಸೆಸಿಟಿ ಇರುತ್ತೆ. This is most important. ಸುಮಾರು ಜನ ವಿದ್ಯಾರ್ಥಿಗಳು ಇದನ್ನು ಕಳೆದುಕೊಂಡ್ಬಿಡ್ತಾರೆ. ಓಕೆ, ಹಂಗಾರೆ ಪೇಪರ್ 1 ಏನನ್ನು ಒಳಗೊಂಡಿರ್ತದೆ ಅನ್ನುವಂತಹ ಮಾಹಿತಿ ಇದೆ ನೋಡಿ. ಇದು ತುಂಬ ಸೂಕ್ಷ್ಮವಾಗಿರುವಂಥ ವಿಚಾರ, ಸರಿಯಾಗಿ ತಿಳ್ಕೊಂಬಿಡ್ಬೇಕು. ಪಠ್ಯಕ್ರಮವನ್ನು, ಎಕ್ಸಾಮ್ ಪ್ಯಾಟರ್ನ ನೀವು ಸರಿಯಾಗಿ ತಿಳ್ಕೊಂಬಿಟ್ರೆ ಅರ್ಧ ಪರೀಕ್ಷೆಯನ್ನು ಪಾಸ್ ಮಾಡ್ದಂಗೆ. ಇಲ್ಲಿ ನೋಡ್ರಿ, ಗಮನಿಸ್ರಿ, ಏನಿದೆ ಅನ್ನೋದನ್ನು ಚರ್ಚೆ ಮಾಡೋಣ. ಪೇಪರ್ 1. ಸೊ ಇಲ್ಲಿ 5 ವಿಷಯಗಳಿರ್ತದೆ. ಇದು 6ನೇ ವಿಷಯ ಕಾಂಪ್ಲಿಮೆಂಟ್ರಿ ಇದು, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾನೆ. ಭಾಷೆ ಒಂದು ಕಡ್ಡಾಯ ಅಂತ, ಆಲ್ಮೋಸ್ಟ್ ಎಲ್ಲ ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ ಇದು. ಸೊ ಇದರಲ್ಲಿ 30 ಬಹು ಆಯ್ಕೆಯ ಪ್ರಶ್ನೆಗಳಿರ್ತವೆ, 30 ಮಾರ್ಕ್ಸ್ ಇರುತ್ತೆ. ಇದರಲ್ಲಿ ಮತ್ತೆ ನಿಮಗೆ ಕನ್ನಡ ಗ್ರಾಮರ್ ಮತ್ತು ಕನ್ನಡ ವ್ಯಾಕರಣ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಬರ್ತದೆ. ಕನ್ನಡ ವ್ಯಾಕರಣ ಮತ್ತು ಕನ್ನಡ ಸಾಹಿತ್ಯ ಅಂತ, ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳೇನಿದೆಯಲ್ಲ, ನಮ್ಮ D.Ed ಮತ್ತು B.Ed ನಾವೇನು ಓದಿರ್ತೀವಲ್ಲ ಬೋಧನಾಶಾಸ್ತ್ರ ಅಂತ, ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿರ್ತದೆ. ಇನ್ನು 150 ಇಂಗ್ಲೀಷ್, ಸಾರಿ, 50 ಪ್ರಶ್ನೆಗಳು, 30 ಪ್ರಶ್ನೆಗಳು ಇಂಗ್ಲೀಷ್ ಭಾಷೆಗೆ ಸಂಬಂಧಪಟ್ಟಂಗಿರುತ್ತೆ. ಬಹು ಆಯ್ಕೆ 30 ಪ್ರಶ್ನೆಗಳು, 30 ಅಂಕಗಳು, same as it is. Psychology ಅನ್ನುವಂಥದ್ದು ಶಿಶು ವಿಕಸನ ಮತ್ತು ಬೋಧನಾ ಕ್ರಮ, this is very important. Kannada ಮತ್ತು ಇಂಗ್ಲೀಷಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಏನಾದರೂ ಬರೆದು ಬಿಡ್ಬೋದು. ಸೈಕಾಲಜಿ ಸಬ್ಜೆಕ್ಟನ್ನು ಬರೀಬೇಕಾದಾಗ ತುಂಬ ಜಾಗ್ರತೆಯಿಂದ ಬರೀಬೇಕಾಗುತ್ತೆ, ಅದಕ್ಕೆ ನೀವು ಓದ್ಕೊಳ್ಳೇಬೇಕು. ಸೈಕಾಲಜಿನೂ ಕೂಡ 30 ಅಂಕಗಳು, 30 ಪ್ರಶ್ನೆ, 30 ಅಂಕಗಳು, ಇಲ್ಲಿಗೆ 90 ಅಂಕಗಳು ಆಗುತ್ತೆ ಸ್ನೇಹಿತರೆ. 1ರಿಂದ 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವ ಶಿಕ್ಷಕರಾಗಿ ಅರ್ಹತೆಯನ್ನು ಹೊಂದಬೇಕಂತ ಹೇಳಿದ್ರೆ, ಸೊ ಗಣಿತ ಮತ್ತು ಪರಿಸರ ವಿಜ್ಞಾನ ಇವೆರಡೂ ಕೂಡ ಅಧ್ಯಯನ ಮಾಡಬೇಕಾಗುತ್ತೆ. ಸೊ ಇವು 30 ಮಾರ್ಕ್ಸು, ಇದು 30 ಮಾರ್ಕ್ಸು, ಒಟ್ಟು 60. 90ಕ್ಕೆ 60 ಕೂಡಿಸಿದ್ರೆ ಎಷ್ಟಾಯ್ತು ಸ್ನೇಹಿತರೆ? 155. ಒಟ್ಟು ಅಂಕಗಳು 150 ಅನ್ನೋದನ್ನು ನೆನಪಿಟ್ಟುಕೊಳ್ಳಿ. ಹಂಗಾರೆ 150 ಅಂಕಗಳಿಗೆ SC, ST, OBC ಮತ್ತು PWD certificate ಇರುವಂಥವ್ರು 83 ಅಂಕ, ಉಳಿದಂಥವ್ರು 90 ಅಂಕಗಳನ್ನು ಪಡೆದುಕೊಳ್ಬೇಕು. ಇಲ್ಲಿ ಈ ಸಮಾಜ ಅಧ್ಯಯನ ಅನ್ನುವಂಥದ್ದು 60 ಮಾರ್ಕ್ಸ್ ಬರುತ್ತೆ. ಇದು ಯಾರಿಗಪ್ಪ ಅಂತೇಳಿದ್ರೆ ಗಣಿತ ಮತ್ತು ಪರಿಸರ ವಿಜ್ಞಾನ ವಿಷಯದ ಬದಲಾಗಿ ಅಂಧ ವಿದ್ಯಾರ್ಥಿಗಳಿಗಾಗಿ ಈ 60 ಅಂಕಗಳನ್ನು ಮೀಸಲಾಗಿಡಲಾಗೈತೆ. ಸ್ವಲ್ಪ ಇದನ್ನು ಗಮನಿಸಬೇಕಾಗ್ತದೆ ಅಂಧ ವಿದ್ಯಾರ್ಥಿಗಳಿಗೆ. ಇದು ಪೇಪರ್ 1, 1ರಿಂದ 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪಾಠ ಬೋಧನೆ ಮಾಡುವ ಶಿಕ್ಷಕರ ಅರ್ಹತೆಗಾಗಿ. ಇನ್ನು ಪೇಪರ್ 2 ಅಂತ ಬರ್ತದೆ. ಪೇಪರ್ 2.
ಅದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡೋಣ. ಪೇಪರ್ 2 ಹಂಗಾರೆ ಪ್ರಾಥಮಿಕ ಶಾಲೆ ಅಥವಾ 1ರಿಂದ 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವ, ಬೋಧನೆ ಮಾಡುವಂಥ ಅರ್ಹ ಶಿಕ್ಷಕರ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅನ್ನುವಂಥ ಮಾಹಿತಿ ಇದೆ ನೋಡಿ. ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಕನಿಷ್ಠ 50% ಪಾಸ್ ಆಗಿರಬೇಕು. ಅಂದರೆ ಸೊ ಇದು ಸೆಕೆಂಡ್ PUC pass ಆಗಿರಬೇಕು. ಜೊತೆಗೆ ಸೊ 2 ವರ್ಷಗಳ ಪ್ರಾಥಮಿಕ ಶಿಕ್ಷಣದ diploma in education, D.Ed ಅಂತ ಕರೀತಾ ಇದ್ದಾರೆ, D.Ed ಇದನ್ನು ಓದಿರಬೇಕು. ಅಲ್ಲ, ಹಿಂದಿನ ಕಾಲದಲ್ಲಿ TCH ಅಂತ ಕರೀತಾ ಇದ್ರು, ಅದನ್ನು ಓದಿರಬೇಕು. ಆಮೇಲೆ ಈ ಸೆಕೆಂಡ್ ಇಯರ್ ಓದ್ತಿರುವಂತಹ ವಿದ್ಯಾರ್ಥಿಗಳು ಕೂಡ ಎಲಿಜಿಬಲ್ ಆಗಿರ್ತಾರೆ. ಇನ್ನು ಅಭ್ಯರ್ಥಿಗಳು ಹಿರಿಯ ಮಾಧ್ಯಮಿಕ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಕನಿಷ್ಠ 50% ಪಾಸ್ ಆಗಿರಬೇಕು. ಸೊ ಜೊತೆಗೆ ಪ್ರಾಥಮಿಕ ಶಿಕ್ಷಣದಲ್ಲಿ 4 ವರ್ಷಗಳ ಪದವಿಯನ್ನು ಪಡೆದಿರಬೇಕು. BLD ಅಂತ ಕರೀತಾರೆ ನೋಡಿ. ಇದು ಇತ್ತೀಚೆಗೆ TCH ಅನ್ನೋದು 2 ವರ್ಷ ಇದ್ದಿದ್ದು 4 ವರ್ಷನೂ ಕೂಡ ಆಗಿತ್ತು. ಆ ಥರ ವಿದ್ಯಾರ್ಥಿಗಳು ಸ್ವಲ್ಪ ಇದ್ರ ಬಗ್ಗೆ ಗಮನವನ್ನು ಕೊಡಬೇಕಾಗುತ್ತೆ. ಇನ್ನು ಪೇಪರ್ 2 ಏನು ಒಳಗೊಂಡಿರ್ತದೆ ಅನ್ನುವಂಥ ಮಾಹಿತಿ ಇಲ್ಲಿದೆ. ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುವ ಶಿಕ್ಷಕರು ಯಾವ ರೀತಿಯಾಗಿರುವಂತಹ ಪಠ್ಯಕ್ರಮವನ್ನು ವ್ಯಾಸಂಗ ಮಾಡಬೇಕು, ಅವರಿಗಿರುವಂತಹ ನಿಯಮಗಳು ಏನು ಅನ್ನೋದು ಕೂಡ ಇಲ್ಲೈತೆ. ಸೊ ಪೇಪರ್ 2 6ರಿಂದ 8ನೇ ತರಗತಿಯ ಬೋಧನೆ ಮಾಡುತ್ತಿರುವಂತಹ ವಿದ್ಯಾರ್ಥಿಗಳಿಗಾಗಿ ಸೊ ಅಭ್ಯರ್ಥಿಗಳು ಕನಿಷ್ಠ 50% ಅಂಕಗಳೊಂದಿಗೆ ಪದವಿಯನ್ನು ಪಡ್ಕೊಂಡಿರಬೇಕು. ಡಿಗ್ರಿ, ಎನಿ ಡಿಗ್ರಿ ಆಗಿರ್ಬೋದು. ಜೊತೆಗೆ B.Ed ಪದವಿಯನ್ನು ಪಡೆದುಕೊಂಡಿರಬೇಕು. BEd ಅನ್ನುವಂತಹ ಪದವಿ ಮೊದಲು 9 ತಿಂಗಳಿತ್ತು, ಈಗ 2 ವರ್ಷ ಆಗಿದೆ. 2 ವರ್ಷ ಓದುವಂಥವರು ಕೂಡ ಇದ್ದೀರಿ. ಎರಡನೇ ವರ್ಷ ಓದ್ತಿರುವಂತಹ ವಿದ್ಯಾರ್ಥಿಗಳು ಕೂಡ ಅಪ್ಲೈ ಮಾಡ್ಬೋದು, ಪರೀಕ್ಷೆಯನ್ನು ಬರೀಬೋದು. ಆದರೆ ನೆಕ್ಸ್ಟ್ TET exam ಮುಗಿದು ನಿಮ್ಮದು ಎಲ್ಲ ಇದು ಬಂದು ಅಪ್ಲಿಕೇಶನ್ ಹಾಕಬೇಕಾದಾಗ ನಿಮ್ಮದು B.Ed ಮುಗಿದಿರಬೇಕು ಅನ್ನುವಂತಹ ನಿಯಮ ಇದೆ. CET exam ಬರೀಬೇಕಾದಾಗ ನಿಮಗೆ ಡಾಕ್ಯುಮೆಂಟೇಷನ್ ಬೇಕಲ್ಲ, ಹಾಗೆ ಪದವಿ ಹೊಂದಿರುವ ಅಥವಾ 4 ವರ್ಷಗಳ ಇಂಟಿಗ್ರೇಟೆಡ್ ಕೋರ್ಸ್ NEP ಬಂದಿತ್ತಲ್ಲ, ನ್ಯೂ ಎಜುಕೇಷನ್ ಪಾಲಿಸಿ ಬಂದಿತ್ತಲ್ಲ, ಅಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಯಾರಾದರೂ ಇತ್ತು ಅಂತ ಹೇಳಿದ್ರೆ ಆ ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಗಮನ ವಹಿಸಬೇಕು. ನಿಮಗೂ ಕೂಡ ಎಲಿಜಿಬಿಲಿಟಿ ಕ್ರೈಟೀರಿಯಾ ಕೊಟ್ಟಿರ್ತಾರೆ. ಇನ್ನು ಇದರ ಪಠ್ಯಕ್ರಮ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ ಸೇಮ್ ಆ್ಯಸ್ ವೆಲ್ ಆ್ಯಸ್ ಇದರ ಪಠ್ಯಕ್ರಮನೂ ಕೂಡ ಹಾಗೆ ಇರುತ್ತೆ. ನೀವು ಆಗಲೇ ಓದಿದ್ರಲ್ಲ, ಸೇಮ್ ಪಠ್ಯಕ್ರಮ ಇರುತ್ತೆ. ಇದರ ಪಠ್ಯಕ್ರಮನೂ ಕೂಡ ಸೇಮ್. ಏನಿದ್ರ ಪಠ್ಯಕ್ರಮ ಅಂತ ಹೇಳಿದ್ರೆ ಭಾಳ ಸಿಂಪಲ್. ಸೊ ಅದಕ್ಕೆ ಹೆಂಗಿತ್ತಲ್ಲ ಅದಕ್ಕೆ ಇದಕ್ಕೂ ಕೂಡ ಹಾಗೆ ಇರುತ್ತೆ. ಏನು, ಪ್ರಥಮ ಭಾಷೆ 1 ಕನ್ನಡ ಪೇಪರ್ ಇರುತ್ತೆ. ಈ ಕನ್ನಡ ಪರೀಕ್ಷೆ ಸೊ 30 ಅಂಕಗಳು, 30 ಪ್ರಶ್ನೆಗಳು, ಎಲ್ಲವೂ MCQ ಇರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಓಕೆ, ಆಮೇಲೆ ನಿಮಗೆ ಕನ್ನಡ 30, ಸೆಕೆಂಡು ಇಂಗ್ಲೀಷ್ ಇರುತ್ತೆ, ಇಂಗ್ಲೀಷು. ಸೊ ಇಲ್ಲಿ ಕೂಡ 30 ಪ್ರಶ್ನೆಗಳು, 30 ಅಂಕಗಳು, ಇವು ಕೂಡ MCQ ಇರ್ತಾವೆ. ಇಲ್ಲಿ ನೀವು ಎರಡು ಭಾಗ ಮಾಡ್ಕೋಬೇಕು. ಒಂದು ಗ್ರಾಮರ್ ಬರುತ್ತೆ, ಇನ್ನೊಂದು ಬೋಧನಾಶಾಸ್ತ್ರ ಅಂತ ಬರುತ್ತೆ, ಅದನ್ನು ಪೆಡಗಾಗಿ ಅಂತ ಕರೀತಾರೆ ಸ್ನೇಹಿತರೆ. ಇಲ್ಲಿ ಕೂಡ ಇಂಗ್ಲೀಷ್ ಗ್ರಾಮರ್ ಮತ್ತು ಇಂಗ್ಲೀಷ್ ಪೆಡಗಾಗಿ ಬರುತ್ತೆ. ಇಲ್ಲ ಪೇಪರ್ 3 ಅನ್ನುವಂಥ ನಾವೇನು ಓದ್ತೀವಿ, ಸೈಕಾಲಜಿ ಅಂತ ಓದ್ತೀವಿ. ಮನಃಶಾಸ್ತ್ರ ಅನ್ನುವಂಥದ್ದು ಮೋಸ್ಟ್ ಇಂಪಾರ್ಟೆಂಟ್. ಇದು ಕೂಡ 30 ಪ್ರಶ್ನೆಗಳು, 30 ಮಾರ್ಕ್ಸು, ಇವು ಕೂಡ MCQ ಇರ್ತದೆ. ಸೊ ಟೋಟಲ್ ಮಾರ್ಕ್ಸ್ 90 ಆಯಿತು. ನೀವೇನಾದರೂ ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರುವಂತಹ ವಿದ್ಯಾರ್ಥಿಗಳಾಗಿದ್ದರೆ ಜನರಲ್ ಸೈನ್ಸ್ ಅಂತ ಬರುತ್ತೆ. ಸೊ ಅಲ್ಲಿ ನಿಮಗೆ 60 ಅಂಕಗಳು ಬರುತ್ತೆ. 90ಕ್ಕೆ 60 ಕೂಡಿಸಿದ್ರೆ 150 ಆಗುತ್ತೆ.
ನೀವು ಸೋಷಿಯಲ್ ಸೈನ್ಸ್ ಟೀಚರ್ ಆಗಬೇಕಾ ಅಂತೇಳಿದ್ರೆ ನಿಮಗೆ ಸೋಷಿಯಲ್ ಸೈನ್ಸ್ ಅಂತ ಬರುತ್ತೆ, ಸಮಾಜ ವಿಜ್ಞಾನ ಅಂತಂದೇಳಿ. ಸೊ ಅಲ್ಲಿಯೂ ಕೂಡ ನಿಮಗೆ 60 ಮಾರ್ಕ್ಸ್ ಬರುತ್ತೆ. 90ಕ್ಕೆ 60 ಕೂಡಿಸಿದೆ ಅಂದ್ರೆ 150 ಆಗುತ್ತೆ. ಸೊ ಸೈನ್ಸ್ ಓದಿರುವಂತಹ ವಿದ್ಯಾರ್ಥಿಗಳಿಗೆ ಸೈನ್ಸ್ ಪೆಡಗಾಗಿ ಮತ್ತು ಸೈನ್ಸ್ ಪ್ರಶ್ನೆ ಬರ್ತದೆ. ಸೋಷಲ್ ಓದಿರುವಂತಹ ವಿದ್ಯಾರ್ಥಿಗಳಿಗೆ ಸೋಷಲ್ ಪ್ರಶ್ನೆಗಳು ಮತ್ತು ಸೋಷಲ್ ಪೆಡಗಾಗಿ ಬರ್ತದೆ. ಕೆಲವೊಂದು ವಿದ್ಯಾರ್ಥಿಗಳು ಈ ಬೋಧನಾಶಾಸ್ತ್ರ ಅನ್ನುವಂತಹ ವಿಷಯಗಳ ಬಗ್ಗೆ ಭಾಳ ಕಾಂಪ್ಲಿಕೇಟ್ ಮಾಡ್ಕೊತಾರೆ. D.Ed B.Ed ನೀವೇನಾರ ಚೆನ್ನಾಗಿ ಓದಿಬಿಟ್ಟಿದೆ ಅಂದ್ರೆ ಚೆನ್ನಾಗಿ ಬಂದೇ ಬಿಟ್ಟಿರ್ತದೆ ಅದು. ಅದ್ರ ಬಗ್ಗೆ ವರಿ ಮಾಡ್ಕೊಳಕ್ಕೆ ಹೋಗಬೇಡಿ. ಭಾಳ ನೆನಪಿಟ್ಕೋಬೇಕು, ಸರ್ಕಾರಿ ಉದ್ಯೋಗದಲ್ಲಿ ಈಗ ಆಲ್ರೆಡಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಪ್ರತಿಯೊಬ್ಬರೂ ಕೂಡ ಗಮನದಲ್ಲಿಟ್ಟುಕೊಳ್ಳಿ, 5 ವರ್ಷಕ್ಕಿಂತ ಹೆಚ್ಚು ನಿಮ್ಮ ಸರ್ವಿಸ್ ಇತ್ತು ಅಂತ ಹೇಳಿದ್ರೆ ನೀವು TET ಪರೀಕ್ಷೆಯನ್ನು ಪಾಸ್ ಮಾಡಿಕೊಳ್ಳೇಬೇಕು ಅನ್ನುವಂಥದ್ದು. ಸೊ ಹೇಮಂತ್ ಕನ್ನಡಿಗ ಅನ್ನುವಂತಹ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಈ ಹಿಂದೆ ನಡೆದಿರುವಂತಹ TET ಪರೀಕ್ಷೆಯ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಎಕ್ಸ್ಪರ್ಟ್ಸ್ ಕಡೆಯಿಂದ ಡಿಸ್ಕಷನ್ ಮಾಡಿಕೊಡಲಾಗುವುದು. ಎಲ್ಲ ರೀತಿಯಾಗಿರುವಂತಹ ಮಾಹಿತಿಗಾಗಿ ನೀವು ಹೇಮಂತ್ ಕನ್ನಡಿಗ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ಕೊಳ್ಳಿ, ರೈಟ್? ಸೊ ಎಲ್ರಿಗೂ ಒಳ್ಳೆಯದಾಗಲಿ. So thank you so much. ಮತ್ತು ನಿಮ್ಮ ಭೇಟಿ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. Thank you so much. Have a nice day.